ನಾಡಿನಾದ್ಯಂತ ಇಂದು ವೈಕುಂಠ ಏಕಾದಶಿ ಸಂಭ್ರಮ ಮನೆ ಮಾಡಿದೆ. ಅದಕ್ಕೆ ಸಾಂಸ್ಕೃತಿಕ ನಗರಿ ಮೈಸೂರು ಕೂಡ ಹೊರತಾಗಿಲ್ಲ. ಮೈಸೂರು ನಗರದಲ್ಲಿರುವ KRS ಮುಖ್ಯ ರಸ್ತೆಯಲ್ಲಿರುವ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಸಂಭ್ರಮದ ವಾತಾವರಣ ಕೂಡ ಮನೆ ಮಾಡಿದೆ. ಈಗಾಗಲೇ ಏನು ಭಕ್ತಾದಿಗಳು ಪ್ರಾತಃ ಕಾಲದಿಂದಲೂ ಕೂಡ ಈ ಒಂದು ವೈಕುಂಠ ಏಕಾದಶಿ ಪ್ರಯುಕ್ತ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪ್ರಾತಃ ಕಾಲದಿಂದಲೂ ಕೂಡ ಆಗಮಿಸ್ತಾ ಇದ್ದಾರೆ. ಏನು ಈ ವೈಕುಂಠ ಏಕಾದಶಿ ಆಗಿರೋ ಹಿನ್ನೆಲೆಯಲ್ಲಿ ಈ ದಿನ ಒಂದು ನಾರಾಯಣನ ದರ್ಶನ ಮಾಡಿದ್ರೆ ಒಂದು ಮೋಕ್ಷ ಪ್ರಾಪ್ತಿ ಆಗುತ್ತೆ ಅನ್ನೋ ನಂಬಿಕೆ ಸನಾತನ ಹಿಂದಿನಿಂದಲೂ ಕೂಡ ಇದೆ. ಹಾಗಾಗಿ ಬರುವಂತಹ ಭಕ್ತರು ಈ ಒಂದು ವಿಶೇಷ ದಿನದಂದು ದರ್ಶನ ಮಾಡಿ, ಅಂದ್ರೆ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದರ್ಶನ ಮಾಡಿ ಪುನೀತರಾಗ್ತಾರೆ. ಹಾಗಾಗಿ ಬಹುತೇಕ ಬೆಳಿಗ್ಗೆಯಿಂದನೂ ಕೂಡ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರಿಗೆ ವಿಶೇಷ ಹೂವಿನ ಅಲಂಕಾರ ಸೇರಿದಂತೆ ವಿಶೇಷ ಪೂಜೆಗಳನ್ನು ಕೂಡ ಮಾಡಿಕೊಂಡಿರುವಂತದ್ದು. ಅಂದ್ರೆ ಪ್ರಾತಃ ಕಾಲದಿಂದಲೂ ಕೂಡ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನವನ್ನು ಕೂಡ ಪಡಿತಾ ಇದ್ದಾರೆ. ಬಹುತೇಕ ಇಂದು ವೈಕುಂಠ ಏಕಾದಶಿನಲ್ಲಿ ಕಿಲೋಮೀಟರ್ ಗಟ್ಟಲೆ ಕೂಡ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಭಕ್ತಾದಿಗಳು ಈಗಾಗಲೇ ಬಂದು ಸರತಿ ಸಾಲಿನಲ್ಲಿ ದರ್ಶನವನ್ನು ಪಡಿತಾ ಇರುವಂತದ್ದು. ವೈಕುಂಠ ಏಕಾದಶಿ ಆದ ಹಿನ್ನೆಲೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಪ್ರಾತಃ ಕಾಲದಿಂದಲೇ ಕೂಡ ದೇವರ ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ. ನನ್ನ ಜೊತೆ ಕೆಲವರು ಭಕ್ತಾದಿಗಳು ಕೂಡ ಇದ್ದಾರೆ, ಅವ್ರನ್ನ ಮಾತಾಡಿಸೋ ಪ್ರಯತ್ನ ಮಾಡ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರೇನು, ಎಲ್ಲಿಂದ ಬಂದಿದ್ದೀರಾ?
ಚಂದ್ರಶೇಖರ್ ಅಂತ ಹೇಳಿ ನನ್ನ ಹೆಸರು.
ಓಕೆ ಓಕೆ
ಹೆಬ್ಬಾಳಿಂದ ಬಂದಿದ್ದೀನಿ. ಬೆಳಿಗ್ಗೆ 9 ಗಂಟೆಯಿಂದ ನಿಂತಿದ್ದೀನಿ ನಾನು, ಕ್ಯೂ ನಿಂತಿದ್ದೀನಿ 9 ಗಂಟೆಯಿಂದ ದೇವ್ರ ದರ್ಶನ ನಿಂತಿದ್ದೀನಿ.
ಸರ್, ಈಗ ವೈಕುಂಠ ಏಕಾದಶಿ ದಿನ ದರ್ಶನ ಮಾಡಿದ್ರೆ ಒಂದು ಮೋಕ್ಷ ಸಿಗುತ್ತೆ, ಒಂದು ಸ್ವರ್ಗ ಸಿಗುತ್ತೆ ಅನ್ನೋ ನಂಬಿಕೆ ಇದೆ ಸರ್. ತಮ್ಗೆ ಯಾವ ಭಾವ ಇದೆ ಸರ್?
ಹೌದು ಸರ್, ಇದೆ, ನಮಗೂ ಭಾವ ಇದೆ ಇದನ್ನು. ಓಕೆ,
ಈಗ ಅಲಂಕಾರ ಎಲ್ಲ ಹೇಗೆ ಮಾಡ್ತಾ ಇದ್ದಾರೆ ದೇವಸ್ಥಾನದ ಅಲಂಕಾರಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹಾಂ, ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್.
ಅಮ್ಮ
ನಾವು ಸುಮಾರು 32 ವರ್ಷದಿಂದ ಬರ್ತಾ ಇದ್ದೀವಿ. 32 ದಿವಸ ಬಂದರೂ ನಮಗೆ ದರ್ಶನ ತುಂಬ ಚೆನ್ನಾಗಿ ಆಗ್ತಾ ಇದೆ. ಹಾಗಾಗಿ ನಾವು ಪ್ರತಿ ವರ್ಷ ಬರ್ತೀವಿ. ನಾವು
32 ವರ್ಷದಿಂದ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದೀರಾ?
ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದೀವಿ. ಕಂಟಿನ್ಯೂಸ್ ಆಗಿ ಬಂದು ಕಂಟಿನ್ಯೂಸ್ ಆಗಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ ನಾವು ಯಾವಾಗಲೂ.
ಅಮ್ಮ, ವೈಕುಂಠ ಏಕಾದಶಿ ದಿನ ನಾರಾಯಣನ ಒಂದು ಸರ್ವಾಲಂಕಾರ ಭೂಷಿತನಾಗಿ ನೋಡದೆ ಒಂದು ಆನಂದ.
ಹೌದು.
ಹೌದು, ಅಯ್ಯೋ ತುಂಬ ಆನಂದ ಆಗುತ್ತೆ.
ಅದ್ ನೋಡಿದಾಗ ನಿಮ್ಗೆ ಯಾವ ಆನಂದ?
ನೋಡಿದ ತಕ್ಷಣ ಅಷ್ಟು ಆನಂದ ಆಗುತ್ತೆ, ತುಂಬ ಸಂತೋಷ ಆಗುತ್ತೆ. ಮಾಡಬೇಕಂತ ಅನ್ನಿಸ್ತದೆ. ಪ್ರತಿಯೊಬ್ಬರಿಗೂ ದರ್ಶನ ಮಾಡಿದ್ರೆ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊತೀವಿ.
ಈಗ ದೇವಸ್ಥಾನಕ್ಕೆ ಸಾಕಷ್ಟು ಹೂವಿನ ಅಲಂಕಾರಗಳು ಕೂಡ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ನಾವು ನೋಡ್ತಾ ಇದ್ದೀವಲ್ಲ, ಪ್ರತಿ ವರ್ಷವೂ ಇದೇ ರೀತಿ ಮಾಡ್ತಾರೆ. ಇನ್ನೂ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಮಾಡ್ಕೊಂಬರ್ತಾ ಇದ್ದಾರೆ.
ನೀವೆಲ್ಲಿ
ಇವರೇ ಮಾತಾಡ್ತಾರೆ, ಇವರೇ.
ಫಸ್ಟ್ ಟೈಮ್ ಮೇಡಮ್ ಬರ್ತಿರೋದು?
ಇಲ್ಲ, ಎರಡನೇ ಸಲ ಬರ್ತಿರೋದು.
ಓಕೆ, ದೇವಸ್ಥಾನದ ಬಗ್ಗೆ ಹೇಗೆ ಅನಿಸ್ತು ಮೇಡಮ್? ದೇವಸ್ಥಾನ ಅಲಂಕಾರದ ಬಗ್ಗೆ ಇರ್ಬೋದು.
ತುಂಬ ಚೆನ್ನಾಗಿದೆ, ಅಲಂಕಾರ ತುಂಬ ಚೆನ್ನಾಗಿದೆ.
ಬೆಳಿಗ್ಗೆ 6 ಗಂಟೆಯಿಂದ ನಿಂತಿದ್ದೀರಾ?
6 ಗಂಟೆಯಿಂದ ನಿಂತಿರೋದು. ಏಕಾದಶಿ ವಿಶೇಷ ಪೂಜೆ ಚೆನ್ನಾಗಿದೆ.
ಹಾ ಹಾ ಉಪವಾಸ ಏನಾದ್ರು ಇರ್ತೀರಾ ಹೇಗೆ?
ನಾವು ಉಪವಾಸ ಇರ್ತೀವಿ.
ಮಾತಾಡ್ತೀನಪ್ಪ, ಮಾತಾಡಪ್ಪ, ಹೇಳಪ್ಪ.
ಇಲ್ಲ,
ಏಕಾದಶಿ ಬಗ್ಗೆ ಏನ್ ಅನಿಸ್ತಾ ಇದೆ? ಫಸ್ಟ್ ಟೈಮ್ ಬರ್ತಿರೋದಾ?
ಫಸ್ಟ್ ಟೈಮ್ ಬರ್ತಿರೋದು. ಚೆನ್ನಾಗಿದೆ, ಅಲಂಕಾರ ಎಲ್ಲ ಚೆನ್ನಾಗಿದೆ. ಮತ್ತೆ ನಾನು ದರ್ಶನ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ನೀವು ಫಸ್ಟ್ ಟೈಮ್ ಬರ್ತಿರೋದು, ಚೆನ್ನಾಗೈತೆ, ನೋಡ್ಕೊಂಡು ಹೋಗ್ತೀನಿ.
ಈ ಒಂದು ಕ್ರೌಡ್ ನೋಡಿದ್ರೆ ಏನ್ ಅನಿಸ್ತು? ಕ್ರೌಡ್ ಜನಜಂಗುಳಿ ನೋಡಿದ್ರೆ ಅಂದ್ರೆ ಒಂದು ವಿಶೇಷ ಅಂತ ಅನಿಸ್ತಾ ಇಲ್ಲ?
ಅಂದರೆ ವಿಶೇಷ ಅನಿಸ್ತಿದೆ, ವಿಶೇಷನೇ ಇವತ್ತು ವೈಕುಂಠ ಏಕಾದಶಿ. ಇವತ್ತು ದೇವ್ರ ಪೂಜೆ ಮಾಡೋ ದರ್ಶನ ಮಾಡಿದ್ರೆ ಏನೋ ಒಂದು ಪಾಸಿಟಿವ್ ಎನರ್ಜಿ ವೈಬ್ರೇಟ್ ಆಗುತ್ತೆ ಅನ್ನೋದು ಒಂದು.
ಅಮ್ಮ ಮಾತಾಡ್ತೀರಾ ಅಮ್ಮ? ಹೇಗ ಅನಿಸ್ತು ವೈಕುಂಠ ಏಕಾದಶಿ ದಿನ ಬಂದು ಸ್ವಾಮಿಯ ದರ್ಶನ ಮಾಡ್ತಾ ಇದ್ದೀರಾ?
ದೇವ್ರ ದರ್ಶನ ಮಾಡಿದ್ದೀವಿ, ಸದಾ ಸದಾ ಬರ್ತಿರ್ತೀವಿ.
ತಮ್ಮ ಭಾವ ಹೇಗಿದೆ?
ಸತ್ಯ ಇದೆ. ನಮಗೆ ಕಣ್ಣು ಕಾಣಿಸ್ತಿರ್ಲಿಲ್ಲ, ಇಲ್ಲಿಗೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇರೋದಕ್ಕೆ ಕಣ್ಣು ದೃಷ್ಟಿ ಚೆನ್ನಾಗಿ ಬಂದಿದೆ.
ಅಂದ್ರೆ ಈ ದಿನ ದರ್ಶನ ಮಾಡಿದ್ರೆ ಒಂದು ಮೋಕ್ಷ ಪ್ರಾಪ್ತಿ ಆಗುತ್ತೆ, ಸ್ವರ್ಗ.
ಎರಡನೇ ತಿರುಪತಿ ಮೋಕ್ಷ ಪ್ರಾಪ್ತಿ ಇದೆ, ಬರಬೇಕು.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ
ನಾವು 30-40 ವರ್ಷದಿಂದನೂ ಬರ್ತೀವಿ, ಮೈಸೂರಲ್ಲೇ ಇರೋ.
ಮೈಸೂರು? ಈ ದೇವಸ್ಥಾನ ಅಲಂಕಾರಗಳ ನೋಡಿದ್ರೆ ಹೇಗ ಅನ್ಸುತ್ತೆ ತಮ್ಗೆ?
ತುಂಬ ಸಂತೋಷ ಆಗುತ್ತೆ.
ಸ್ವರ್ಗಲೋಕ ಅಂತ ಅನ್ಸುತ್ತೆ, ಸ್ವರ್ಗದ ಬಾಗಿಲು ತೆಗೆದಿದೆ ಅಂತ ಅನ್ಸುತ್ತೆ.
ಸ್ವರ್ಗಕ್ಕೆ ಬಂದಿದ್ದೀವಿ ನಾವು.
ನಾನು ಲೆಕ್ಕ ಇಲ್ಲದೆ ಇರೋ ವರ್ಷದಿಂದ ಬರ್ತಾ ಇದ್ದೀನಿ. ಹುಟ್ಟಿದಾಗ ನಮ್ಮ ಮೈಸೂರವಳೆ, ಹುಟ್ಟಿದಾಗಿಂದ ನಾನು ನನ್ನ ತಾಯಿಯ ಗರ್ಭದಲ್ಲಿರುವಾಗ ನಮ್ಮಮ್ಮ ಕರ್ಕೊಂಡ್ ಬಂದಿದ್ರಂತೆ. ಅದೇ ತಿಮ್ಮಪ್ಪ ನಮ್ಮ ಕೈ ಬಿಡಲ್ಲ ಅಂತ ನಂಬಿಕೆ ಇದೆ.
ಕೈ ಬಿಟ್ಟಿಲ್ಲ.
ನಂಬದವ್ರಿಗೆ ದೇವರು ಇದ್ದೇ ಇದ್ದಾರೆ ಅನ್ನೋದಕ್ಕೆ ಪ್ರತ್ಯಕ್ಷ ಈ ನಮ್ಮ ಒಂಟಿಕೊಪ್ಪಲ್ ದೇವಸ್ಥಾನ.
ಎರಡನೇ ತಿರುಪತಿ ಅಂತ ಇದಕ್ಕೆ ಒಂದು ಪ್ರತೀತಿ ಇದೆ. ಯಾವಾಗಲೂ ವೈಕುಂಠ ಇದ್ರದ್ದು ದಿನ ಏಕಾದಶಿ ದಿನ ದರ್ಶನ ಮಾಡಿದ್ರೆ ಮೋಕ್ಷ ಪ್ರಾಪ್ತಿಯಾಗತ್ತೆ ಅಂತ ಜನಗಳ ಹಿಂದೂ ಸಂಪ್ರದಾಯದ ನಂಬಿಕೆ. ಎಲ್ರಿಗೂ ಒಳ್ಳೇದಾಗಲಿ.
ನಾವು ಎಷ್ಟು ವರ್ಷದಿಂದ ಬರ್ತಿದ್ದೀರಾ
ನಾವು ಸಾಧ್ಯವಾದಾಗೆಲ್ಲ ಬರ್ತೀವಿ, ಒಂದು ಸುಮಾರು ವರ್ಷಗಳಿಂದನೂ ಬರ್ತಾನೆ ಇದ್ದೀವಿ.
ಈ ರಶಲ್ಲಿ? ಈ ಒಂದು ದರ್ಶನ ಮಾಡೋದೇ ಒಂದು ರೀತಿ ಒಂದು ಸಾಧನೆ ಅಂತ ಹೇಳ್ಬೋದು.
ಇಲ್ಲಿ
ಬಟ್ ಎಲ್ಲ
ಖಂಡಿತ ಖಂಡಿತ ಸಾಧನೆನೇ ಮಾಡ್ಬೋದು ಎಲ್ಲ.
ಕಾದು ನೋಡೋದೇ ಒಳ್ಳೇದು ದೇವ್ರೆ.
ದೇವ್ರನ್ನ ನೋಡೋದು ಪುಣ್ಯದ ಫಲ.
ಯಾವಾಗಲೂ ದೇವ್ರ ದರ್ಶನ ಮಾಡ್ಬೇಕಾದ್ರೆ ಕಾದೇ ನೋಡಬೇಕು ಅಂತ ಹೇಳ್ತಾರೆ.
ಯಾಕೆ ವೈಕುಂಠ ಏಕಾದಶಿ ದರ್ಶನ ಮಾಡ್ಬೇಕು ಅಂತ ಹೇಳ್ತಾರೆ ಅಮ್ಮ ಹಿರಿಯರು?
ಹ್ಞೂ, ಅದೇ
ಒಂದು ಮೋಕ್ಷ ಸಿಗುತ್ತೆ ಅಂತ, ಒಂದು ಸ್ವರ್ಗ ಪ್ರಾಪ್ತಿ ಆಗುತ್ತೆ.
ಮೋಕ್ಷ
ಮೋಕ್ಷ ಮೋಕ್ಷ ಮೋಕ್ಷ ಸಿಗತ್ತೆ.
ಈ ದಿನ ಸ್ವರ್ಗದ ಬಾಗಿಲು ತೆಗ್ದಿರುತ್ತೆ ಅನ್ನೋದು ಪ್ರತೀತಿ. ಸ್ವರ್ಗದ ಬಾಗಿಲು ಈ ದಿನ ತೆಗ್ದಿರುತ್ತೆ. ಭಗವಂತನ ದರ್ಶನ ಮಾಡಿದ್ರೆ ನಮಗೂ ಏನೋ ಒಂದು ಮಾಡಿರೋ ಪಾಪಕರ್ಮಗಳು ಕಳೆಯುತ್ತೆ ಅಂತ ನಂಬಿಕೆ.
ಒಟ್ಟಾರೆ ದೇವಸ್ಥಾನ ಅಲಂಕಾರ ಹೇಗ್ ಮಾಡಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ ಸರ್, ತುಂಬ ಚೆನ್ನಾಗಿದೆ. ಹತ್ರಕ್ಕೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಖಂಡಿತ.
ನೀವ್ ಎಲ್ಲಿಂದ ಬಂದಿರೋದು? ಎಷ್ಟು ಗಂಟೆ ಅಂತ?
ನಾವು ಹೆಬ್ಬಾಳಿಂದ ಬಂದಿರೋದು. 8:15ಕ್ಕೆ ಕ್ಯೂ ನಿಂತ್ವಿ. ಈ 8:15ಕ್ಕೆ ನಿಂತ್ವಿ.
ಎಷ್ಟು ಗಂಟೆಗೆ?
ಇವಾಗ ಬಂದಿದ್ದೀವಿ ದೇವ್ರ ದರ್ಶನಕ್ಕೆ. ಇನ್ನೂ ಸ್ವಾಮಿ ದರ್ಶನ ಆಗಿಲ್ಲ. ಪ್ರತಿ ವರ್ಷ ಬರ್ತೀವಿ.
ಪ್ರತಿ ವರ್ಷ
3 ಗಂಟೆಗೆ ಬರ್ತಿದ್ವಿ, ಈ ಸರ್ತಿ ಲೇಟ್ ಆಗೋಯ್ತು.
ಬೆಳಗಿನ ಜಾವ 3 ಗಂಟೆಗೆ.
ಬೆಳಗಿನ ಜಾವ 3 ಗಂಟೆಗೆ.
ಸರ್ ನೀವ್ ಹೇಳಿ ಸರ್.
ನಮಸ್ಕಾರ, ನಾನು ಇಲ್ಲೇ ಮೈಸೂರಿನವನೇ. ಇಲ್ಲಿ ವೈಕುಂಠ ಏಕಾದಶಿ ದಿನ ಶ್ರೀನಿವಾಸನ ದರ್ಶನ ಮಾಡಿದ್ರೆ ಎಲ್ಲೋ ಒಂದು ಪೂರ್ವಜನ್ಮದ ಪುಣ್ಯ ಸುಕೃತ ಸಿಗತ್ತೆ ಅಂತ ಹೇಳಿ ಹಿಂದಿನವ್ರು ಹೇಳ್ಕೊಂಡು ಬಂದಿರೋದು. ಜೊತೆಗೆ ನಮ್ಮ ಭಕ್ತಿ ಭಾವನೆಗಳನ್ನ ನಾವು ತೋಡ್ಕೊಳ್ಳೋಕ್ಕೆ ದೇವಸ್ಥಾನಕ್ಕೆ ಇವತ್ತು ಬರುವಂಥ ವ್ಯವಸ್ಥೆ ಇದೆ, ಹಾಗಾಗಿ ಬಂದಿದ್ದೀವಿ.
ಸರ್, ತಾವು ಎಷ್ಟು ವರ್ಷದಿಂದ ಈ ದೇವರ ದರ್ಶನ?
ನಾನು ಸುಮಾರು ನನಗೆ ತಿಳಿದ ಮಟ್ಟಕ್ಕೆ ಚಿಕ್ಕ ವಯಸ್ಸಿಂದನೂ ಬರ್ತಾ ಇದ್ದೆ. ಸಾಕಷ್ಟು ವರ್ಷದಿಂದ ನಾವು ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ. ದೇವರಲ್ಲಿ ಒಂದು ಭಕ್ತಿ ಇದೆ, ಜೊತೆಗೆ ಇಲ್ಲಿ ಪವರ್ ಕೂಡ ಇದೆ. ಒಂಟಿಕೊಪ್ಪಲ್ ದೇವಸ್ಥಾನದಲ್ಲಿ ಯಾವುದೋ ಒಂದು ಪಾಸಿಟಿವ್ ಎನರ್ಜಿನೂ ಇದೆ. ತಿರುಪತಿಗೆ ಹೋದಷ್ಟೇ ಸಮಾಧಾನ ಸಂತೋಷ ಸಿಗತ್ತೆ ನಮಗೆ.
ಇದಿಷ್ಟು ಭಕ್ತಾದಿಗಳ ಮಾತಾಗಿರುವಂಥದ್ದು. ಅಂದರೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಏನಿದೆ ಮೈಸೂರು ರಸ್ತೆಯಲ್ಲಿರುವ KRS ರಸ್ತೆಯಲ್ಲಿರುವ ಎರಡನೇ ತಿರುಪತಿ ಅಂತಲೂ ಕೂಡ ಹೆಸರುವಾಸಿ. ಹಾಗಾಗಿ ಭಕ್ತಾದಿಗಳು ಶ್ರದ್ಧಾ ಭಕ್ತಿಯಿಂದ ಬೆಳಿಗ್ಗೆಯಿಂದನೂ ಕೂಡ ಒಂದು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನವನ್ನು ಪಡೆದು ಪುನೀತರಾಗ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕಾರ್ತಿಕ್, Indian TV, Mysuru.